MUDA ಸೈಟಿನ ಸುಳಿಗೆ ಸಿಲುಕಿ ಈಗಾಗಲೇ ಮುಖ್ಯಮಂತ್ರಿಗಳು ಪಡ್ತಿರುವಂತಹ ಫಜೀತಿ ಒಂದೆರಡಲ್ಲ. ಒಂದು ಕಡೆಯಲ್ಲಿ ಲೋಕಾಯುಕ್ತ ತನಿಖೆ, ಮತ್ತೊಂದು ಕಡೆಯಲ್ಲಿ ಇಡಿಯ ಇ ಸಿ I R, ಇವೆಲ್ಲವೂ ಕೂಡ ಇರೋದ್ರಿಂದಾಗಿ siddaramaiah ನವರು ಮತ್ತೊಂದು ಕಡೆಯಲ್ಲಿ ರಕ್ಷಣಾತ್ಮಕ ಅಸ್ತ್ರವೊಂದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದುವೇ ಜಾತಿ ಜನಗಣತಿಯ ವರದಿ. ಸಿಎಂ ಆಪ್ತ ಬಳಗದ ಅಹಿಂದ ನಾಯಕರೆಲ್ಲ ಜಾತಿ ಗಣತಿಯ ವರದಿಯನ್ನ ರಿಲೀಸ್ ಮಾಡೋದಕ್ಕೆ ವೇದಿಕೆ ರೆಡಿ ಮಾಡೋದಕ್ಕೆ ಈಗ ಶುರು ಮಾಡಿದ್ದಾರೆ. ಜಾತಿ ಗಣತಿ ಹೇಗೆ siddaramaiah ನವರಿಗೆ ಆಸರೆ ಆಗಬಹುದು, ವರ ಆಗಬಹುದು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಮುಡಾ ಒಳಸುಳಿಯಲ್ಲಿ ಸಿಎಂ ಕುರ್ಚಿ ಅಲುಗಾಟ, ಸ್ವಪಕ್ಷದವರ ಬಾಯಿ ಮುಚ್ಚಿಸಲು ಸಿಎಂ ಮೆಗಾ ಪ್ಲಾನ್. ಮುಡಾ ಕೇಸ್ನಲ್ಲಿ ಮುಖ್ಯಮಂತ್ರಿ siddaramaiah ನವರು ಸಿಲುಕಿ ಹತ್ರತ್ರ ಮೂರು ತಿಂಗಳಾಯಿತು. ಸಿಎಂ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ. ಕೋರ್ಟ್ ಆದೇಶದಂತೆ ಲೋಕಾಯುಕ್ತದಲ್ಲಿ ಎಫ್ಐಆರ್ ಆಗಿದೆ, ತನಿಖೆ ನಡೆಯುತ್ತಿದೆ. ಜಾರಿ ನಿರ್ದೇಶನಾಲಯವೂ ಪ್ರಕರಣ ದಾಖಲಿಸಿಕೊಂಡಿದೆ. ಇವತ್ತು ಸ್ನೇಹಮಯಿ ಕೃಷ್ಣರನ್ನ ಇಡಿ ಅಧಿಕಾರಿಗಳು ಕರೆಸಿ ವಿಚಾರಣೆ ಮಾಡಿ ಕಳಿಸಿದ್ದಾರೆ. ಇನ್ನೊಂದು ಕಡೆ ಸಿಎಂ ಪತ್ನಿ ಪಾರ್ವತಿ ಅವರು ಹದಿನಾಲ್ಕು ಸೈಟಿನ ಸಹವಾಸವೇ ಬೇಡ ಅಂತ ವಾಪಸ್ ಕೊಟ್ಟಿದ್ದು, ಮುಡಾ ಕಾರ್ಯದರ್ಶಿಗೆ ನಿಯಮಬದ್ಧವಾಗಿ ಗಿಫ್ಟ್ ಡೀಡ್ ಮಾಡಿದ್ರು. ಇವತ್ತು ಅಧಿಕೃತವಾಗಿ ಹದಿನಾಲ್ಕು ಸೈಟುಗಳು ಮುಡಾ ಇಲಾಖೆಗೆ ಸೇರಾಯಿತು. ಈಗೇನಿದ್ರೂ ಮುಖ್ಯಮಂತ್ರಿ siddaramaiah ಸೇರಿ ಎಲ್ಲ ಆರೋಪಿಗಳನ್ನು ಲೋಕಾಯುಕ್ತದವರು ಮತ್ತು ಇಡಿ ಅಧಿಕಾರಿಗಳು ವಿಚಾರಣೆ ಮಾಡುವುದಷ್ಟೇ ಬಾಕಿ ಇದೆ. ಇದೆಲ್ಲದರ ಮಧ್ಯೆ ಮುಡಾ ಪ್ರಕರಣವನ್ನೇ ತಣ್ಣಗಾಗಿಸೋ ದೊಡ್ಡ ಅಸ್ತ್ರ ರೆಡಿಯಾಗ್ತಿದೆ. ಅದೇ ಜಾತಿಗಣತಿ.
ವರದಿ ಕೊಟ್ಟಿದ್ದಾರೆ ಈಗ ಇತ್ತೀಚೆಗೆ. ನಾನು ಮುಂದಿನ ದಿನಗಳಲ್ಲಿ ಆ ವರದಿನ ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಜಾರಿಗೆ ತರ್ತಕ್ಕಂಥ.
ಮುಡಾ ಪ್ರಕರಣದ ಬಿಸಿಯನ್ನೇ ತಣ್ಣಗಾಗಿಸುವ ಏಕೈಕ ಅಸ್ತ್ರ ಅಂದ್ರೆ ಅದು ಜಾತಿಗಣತಿ ವರದಿ. ಈಗ ಜಾತಿಗಣತಿ ವರದಿಯನ್ನ ರಿಲೀಸ್ ಮಾಡುವುದಕ್ಕೆ siddaramaiah ಸರ್ಕಾರ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ಳುತ್ತಿದೆ. ಐದು ದಿನಗಳ ಹಿಂದೆ ಮೈಸೂರಲ್ಲಿ ಸಿಎಂ siddaramaiah ಜಾತಿಗಣತಿ ವರದಿ ಜಾರಿ ಮಾಡೇ ಮಾಡ್ತೀನಿ ಅಂತ ಏರುಧ್ವನಿಯಲ್ಲೇ ಅಬ್ಬರಿಸಿದ್ರು. ಈಗ ಅದೇ ಜಾತಿಗಣತಿ ವರದಿ ಬಿಡುಗಡೆಗೆ ಸಿದ್ಧತೆಗಳಾಗ್ತಿದೆ. ಜಾತಿಗಣತಿ ವರದಿ ಸಾಧಕ ಬಾಧಕಗಳ ಚರ್ಚೆ, siddaramaiah ಆಪ್ತರಿಂದ ಖಾಸಗಿ ಮೀಟಿಂಗ್. ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಕುರುಬ ಸಮುದಾಯದ ಎಚ್ ಎಂ ರೇವಣ್ಣ, ಮಾಜಿ ಸಚಿವ ಎಂಆರ್ ಸೀತಾರಾಂ, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಸೇರಿ ಘಟಾನುಘಟಿಗಳೆಲ್ಲ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಿದ್ರು. ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆಯಾದ ಅಂಶಗಳೆಂದರೆ ಜಾತಿಗಣತಿ ವರದಿ ಬಿಡುಗಡೆ ಸಾಧಕ ಬಾಧಕಗಳೇನು, ಜಾತಿಗಣತಿ ವರದಿ ರಿಲೀಸ್ಗೆ ಅಡೆತಡೆಗಳಿದೆಯಾ, ಜಾತಿಗಣತಿಗೆ ಅಡೆತಡೆಗಳಿದ್ರೆ ಹೇಗೆ ಸರಿ ಮಾಡಬೇಕು, ಸಿಎಂ ಕುರ್ಚಿ ಕಚ್ಚಾಟ ನಿಲ್ಲಿಸಲು ರಕ್ಷಣಾತ್ಮಕ ಆಟಗಳೇನು, ಯಾವ್ಯಾವ ಆಟಗಳನ್ನ ಯಾರ್ಯಾರಾಡಿದ್ರೆ ಚೆನ್ನಾಗಿರುತ್ತೆ, ಜಾತಿಗಣತಿ ಅಸ್ತ್ರ siddaramaiah ರಿಗೆ ಎಷ್ಟು ವರವಾಗುತ್ತೆ, ಜಾತಿಗಣತಿ ವರದಿ ವಿರುದ್ಧ ವಿಪಕ್ಷಗಳ ತಂತ್ರಗಾರಿಕೆಗಳೇನು, ಜಾತಿಗಣತಿ ವರದಿ ಬಿಡುಗಡೆ ಹೇಗೆ, ಯಾರು ಮಾಡಬೇಕು.
ಹೀಗೆ ಪ್ರತಿಯೊಂದನ್ನು siddaramaiah ಆಪ್ತಬಣದ ನಾಯಕರು ಚರ್ಚೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಬಹುತೇಕ ಅಹಿಂದ ವರ್ಗದ ನಾಯಕರೇ ಸಭೆ ನಡೆಸಿ ಎಲ್ಲಾ ವರದಿ ರೆಡಿ ಮಾಡಿ ಅಕ್ಟೋಬರ್ ಏಳರಂದು ಸಿಎಂಗೆ ತಲುಪಿಸಲಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಜಾತಿಗಣತಿ ವರದಿ ದಸರಾ ಕಳೆದು ದೀಪಾವಳಿ ಬರೋದ್ರೊಳಗೆ ಬಿಡುಗಡೆ ಮಾಡುವುದಕ್ಕೆ siddaramaiah ಸರ್ಕಾರ ಸರ್ವ ಸಿದ್ಧತೆ ಮಾಡಿಕೊಳ್ಳುತ್ತಿದೆ.
ನಾನು ಜಾತಿ ಗಣತಿಯನ್ನ ಮಾಡೋದು ಅದು ಇನ್ನೂ ಜಾರಿಯಾಗಿಲ್ಲ. ನಾನು ಹೋದೆ, ಆಮೇಲೆ ಜಾರಿ ಆಗಲಿಲ್ಲ. ಈಗ ವರದಿ ಕೊಟ್ಟಿದ್ದಾರೆ. ಈಗ ಇತ್ತೀಚೆಗೆ ನಾನು ಮುಂದಿನ ದಿನಗಳಲ್ಲಿ ಆ ವರದಿನ ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಜಾರಿಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ.
ಮಾನ್ಯ ಮುಖ್ಯಮಂತ್ರಿಗಳು ಏಳನೇ ತಾರೀಕು ಹನ್ನೆರಡು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲರೂ ಹೋಗಿ ಅವ್ರಿಗೆ ಭೇಟಿ ಮಾಡಿ ಈ ಸಾರ್ವಜನಿಕವಾಗಿ ಆಗಬೇಕಾಗಿರ್ತಕ್ಕಂಥದ್ದು, ಇದು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು, ರಾಜಕೀಯವಾಗಿ ಮುಖ್ಯವಾದಂಥ ಒಂದು ಅಂಗ, ಇದಕ್ಕೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಒತ್ತಾಯಪೂರ್ವಕವಾಗಿ ಅವರಿಗೆ ಒತ್ತಾಯ ಮಾಡೋದಕ್ಕೋಸ್ಕರ ಸೇರಿದ್ದೇವೆ.
ಕರ್ನಾಟಕ ಜಾತಿಗಣತಿ ವರದಿ ಈಗಾಗಲೇ ಕೆಎಸ್ಸಿಬಿಸಿ ಅಧ್ಯಕ್ಷರಾಗಿದ್ದ ಕೆ ಜಯಪ್ರಕಾಶ್ ಹೆಗ್ಡೆ ಮುಖ್ಯಮಂತ್ರಿ siddaramaiah ರಿಗೆ ಸಲ್ಲಿಸಿದ್ದಾರೆ. ಸಮೀಕ್ಷೆಯು ಲಿಂಗಾಯತ ಜನಸಂಖ್ಯೆ ಕೇವಲ ಅರವತ್ತೈದು ಲಕ್ಷ ಅಂದ್ರೆ ಹತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮತ್ತು ಒಕ್ಕಲಿಗರು ಅರವತ್ತು ಲಕ್ಷ ಅಂದ್ರೆ ಶೇಕಡ ಹತ್ತು ಅಂತ ಇರೋ ಮಾಹಿತಿ ಸೋರಿಕೆ ಆಗಿತ್ತು. ಇದು ರಾಜ್ಯದ ಎರಡು ಪ್ರಬಲ ಸಮುದಾಯದವರನ್ನ ಈಗಾಗಲೇ ಸಿಟ್ಟಿಗೇಳಿಸಿದೆ. ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಒಕ್ಕಲಿಗರ ಸಭೆ ನಡೆಸಿ ಸಿಟ್ಟು ಹೊರಹಾಕಿದ್ರು. ಹೀಗಾಗಿ ಜಾತಿಗಣತಿ ವರದಿ ರಿಲೀಸ್ ತಡವಾಗಿತ್ತು. ಈಗ ಮುಡಾ ಸಂಕಷ್ಟದಲ್ಲಿರುವ siddaramaiah ನವರ ರಕ್ಷಣೆಗೆ ಜಾತಿಗಣತಿ ವರದಿ ಬ್ರಹ್ಮಾಸ್ತ್ರ ಆಗಿದೆ. siddaramaiah ಬಿಟ್ರೆ ನೆಕ್ಸ್ಟ್ ಪರಮೇಶ್ವರ್ ಮುಖ್ಯಮಂತ್ರಿ. ಪರಮೇಶ್ವರ್ ಪರ ಸ್ವಾಮೀಜಿಗಳಿಂದ ಭರ್ಜರಿ ಬ್ಯಾಟಿಂಗ್. ಸಿಎಂ siddaramaiah ಗೆ ಮುಡಾ ಕೇಸ್ ಸಂಕಷ್ಟ ತಂದಿಟ್ಟಿದೆ. ಸಿಎಂ ರಾಜೀನಾಮೆ ನೀಡ್ತಾರೆ ಅಂತಿವೆ ವಿಪಕ್ಷಗಳು. ತನಿಖೆನೂ ಸಿಎಂ siddaramaiah ರ ನಿದ್ದೆಗೆಡಿಸಿದೆ. ಇದರ ನಡುವೆನೇ ಸಿಎಂ ಕುರ್ಚಿಗೂ ಕಾಂಗ್ರೆಸ್ ಒಳಗೆ ತಂತ್ರಗಾರಿಕೆಗಳೂ ಆಗ್ತಿವೆ. ಇದರ ಮಧ್ಯೆ ಪರಮೇಶ್ವರ್ಗೆ ಸಿಎಂ ಸ್ಥಾನ ಸಿಗಲಿ ಅಂದ್ರು ಎಲೆರಾಂಪುರ ಮಠದ ಹನುಮಂತನಾಥ ಸ್ವಾಮೀಜಿ.
ನಮ್ಮ ಜಿಲ್ಲೆಗೆ ಒಬ್ಬರು ಮುಖ್ಯಮಂತ್ರಿಗಳಾಗಬೇಕು, ಒಂದು ಅವಕಾಶಗಳು ಸಿಗಬೇಕು ಅಂತೇಳಿ ಪ್ರತಿ ಸಾರಿ ಕೂಡ ನಾವು ಅಂದ್ಕೊಳ್ತಾ ಇದ್ವಿ. ಕಳೆದ ಬಾರಿ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕೊರಟಗೆರೆ ಭಾಗದಲ್ಲಿ ಸೋಲನುಭವಿಸಿತು. ಅದು ಕಳೆದ ಬಾರಿ ಮುಖ್ಯಮಂತ್ರಿಗಳಂತ ಬಿಂಬಿಸಿದಾಗ ಅವರಿಗೆ ಆ ಹುದ್ದೆ ಕೈ ತಪ್ಪೋಯಿತು. ಇನ್ಮೇ ಈ ಸಂದರ್ಭದಲ್ಲಾದರೂ ಕೂಡ ನಮ್ಮ ಜಿಲ್ಲೆಗೊಬ್ಬರು ಮುಖ್ಯಮಂತ್ರಿಗಳಾಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯದಂತೆ ನಾನು ಮಾತನಾಡಿದ್ದೇನೆ. ಬಹುಶಃ ಎರಡೂವರೆ ವರ್ಷ siddaramaiah ನವರು, ಎರಡೂವರೆ ವರ್ಷ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರಿಗೆ ಅಂತೇಳಿ ಈಗಾಗಲೇ ಸರ್ಕಾರ ಅಥವಾ ಅವರ ಆಡಳಿತ ಪಕ್ಷ ತೀರ್ಮಾನಗಳನ್ನು ಮಾಡಿತ್ತು. ಒಂದು ವೇಳೆ ಅಂತ ಅವಕಾಶಗಳೇನಾದರೂ ಸಿಕ್ಕಿದ್ರೆ ನಮ್ಮ ಜಿಲ್ಲೆಗೊಂದು ಮುಖ್ಯಮಂತ್ರಿಗಳಾಗುವಂಥ ಅವಕಾಶಗಳು ಲಭಿಸಲಿ ಅಂತೇಳಿ ಮಾತನಾಡಿದೆ.
ಜಾತಿಗಣತಿ ವರದಿ ಮುಖ್ಯಮಂತ್ರಿ siddaramaiah ರಿಗೆ ಎಷ್ಟು ದೊಡ್ಡ ಅಸ್ತ್ರ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ವರದಿ ರಿಲೀಸ್ ಆದ್ರೆ ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿ ಏಳುವುದಂತೂ ಸತ್ಯ. Political bureau, news eighteen.